Friends, welcome back to serial sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಭಾಗ್ಯಲಕ್ಷ್ಮಿ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಭಾಗ್ಯ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿ ಆ ಬಟ್ಟೆ ಎಲ್ಲ ಅವಳಿಗೆ ಕಂಫರ್ಟಬಲ್ ಅನ್ನಿಸ್ತಾ ಇರೋದಿಲ್ಲ. ಆದ್ರೂ ಕಾ ಬಾ ಹೋಟೆಲ್ನವರು ಅವಳನ್ನ ಬೇರೆಯವರು ಅಂತಲೇ ಕೆಲ್ಸಕ್ಕೆ ತೊಗೊಂಡಿರ್ತಾರೆ. ಎಷ್ಟೆಷ್ಟು ಹೇಳೋದಕ್ಕೆ ಟ್ರೈ ಮಾಡಿದ್ರು ಕೂಡ ಆದರೆ ಅವರು ಬಗಾಯ ಬಗಾಯ ಅಂತಲೇ ಕರೀತಾ ಇರ್ತಾರೆ. ಹಾಗೆಯೇ ಒಂದು ಹೋ ಟೇಬಲ್ನ ಕೊಟ್ಟು ಆ ಟೇಬಲ್ನ ಅಟೆಂಡ್ ಮಾಡೋದಕ್ಕೆ ಮ್ಯಾನೇಜರ್ ಹೇಳ್ತಾರೆ. ಹಾಗೆ ಕೆಲಸ ಕೊಡಿಸಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ಒಬ್ಬರು ಬ್ರೋಕರ್ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ. ಆಗ ಫೋನ್ ಕಿತ್ಕೊತಾರೆ, ಅವರು ದುಡ್ಡು ಕೂಡ ಕೇಳ್ತಾರೆ. ಆಯಿತು ಅಣ್ಣ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಮೌಂಟ್ ಕೊಡ್ತೀನಿ ಅಂತಲೇ ಹೇಳ್ತಾಳೆ. ಕುಸುಮ ಬಂದು ಆರಾಮಾಗಿ ಕೆಲ್ಸಕ್ಕೆ ಸೇರಿಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಆ ಹೋಟ್ಲಲ್ಲಿ ಭಟ್ರು ಬಂದು ತುಂಬ ಗಲೀಜು ಗಲೀಜಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಸಹಿಸೋಕ್ಕಾಗದೆ ಅದನ್ನು ಹೇಳ್ತಾ ಇರ್ತಾರೆ. ಆದರೆ ನನಗೆ ಕೆಲಸ ಹೇಳ್ಕೊಡ್ತೀರಾ ಅಂತ ಕೂಡ ಹೇಳ್ತಾರೆ. ನಿಮ್ಮನ್ನು ಯಾರು ದೊಡ್ಡ ಕುಕ್ಕು ಮಾಡಿದ್ದು ಅಂತ ಎಲ್ಲ ಕೇಳಿ, ಹಾಗೆ ಓನರ್ಗೂ ಕೂಡ ಅಲ್ಲಿ ನಡೀತಾ ಇದ್ದಿದ್ದನ್ನು ಹೇಳ್ತಾಳೆ. ಆಗ ಓನರ್ ಕೂಡ ಹೇಳ್ತಾರೆ, ಹೌದು ಅವ್ರು ಹೇಳ್ತಾ ಇರೋದು ನಿಜ, ಗಲೀಜು ಅಂತಂದರೆ ಯಾರೂ ನಮ್ಮ ಹೋಟ್ಲಿಗೆ ಬರೋದಿಲ್ಲ, ನೀಟ್ನೆಸ್ ಮೇಂಟೈನ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಆ ದೊಡ್ಡ ಕುಕ್ ಏನಿರ್ತಾರೆ ಅವರು, ನಿಮ್ಮನ್ನು ನಾನು ಇಲ್ಲಿಂದ ಓಡಿಸ್ತೀನಿ, ನನಗೆ ಎಷ್ಟು ಅವಮಾನ ಮಾಡ್ತೀರೋ ಮಾಡಿ, ನಿಮಗೆ ಅಂತ ಒಂದು ಟೈಮ್ ನಾನು ಇಟ್ಟು ಇಟ್ಟಿದ್ದೀನಿ, ಆವಾಗ ನಿಮ್ಮನ್ನು ನಾನು ಕೆಲಸದಿಂದ ತೆಗೆದೇ ತೆಗಿತೀನಿ ಅಂತ ಕೂಡ ಮನಸ್ಸಲ್ಲೇ ಚಾಲೆಂಜ್ ಕೂಡ ಹಾಕ್ಕೋತಾರೆ. ಹಾಗೆಯೇ ಭಾಗ್ಯಗೆ ಒಂದು ಹೋಟ್ ಒಬ್ಬರನ್ನ ಅಟೆಂಡ್ ಮಾಡೋದಕ್ಕೆ ಒಂದು ಟೇಬಲ್ನ ಕೂಡ ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ಭಾಗ್ಯಗೆ ಅದನ್ನು ಅಟೆಂಡ್ ಮಾಡೋದಕ್ಕೆ ಬರೋದಿಲ್ಲ, ಅವ್ರು ಹೇಳ್ತಾ ಇದ್ರೆ ಕೂಡ ಅದನ್ನು ಏನು ಏನು ಅಂತ ನೋಡ್ತಾನೆ ಇರ್ತಾಳೆ. ಹಾಗೆಯೇ ಮ್ಯಾನೇಜ್ಮೆಂಟವ್ರನ್ನ ಅವರು ಜೋರು ಜೋರಾಗಿ ಕೂಗಾಡಿ ಮ್ಯಾನೇಜ್ಮೆಂಟವ್ರನ್ನ ಕರೆದು ಹೇಳ್ತಾರೆ. ಹಾಗೆ ಅವರು ಆರ್ಡರ್ ತೊಗೊಂಡು ಕ ಆರ್ಡರ್ ತೊಗೊಂಡು ಮತ್ತೆ ಇವಳು ಆಚೆ ಭಾಗ್ಯನ ಒಂದು ಸೈಡಿಗೆ ಕರ್ಕೊಂಡೋಗಿ, ಬಗಾಯ ಏನು ಮಾಡ್ತಾಯಿದ್ಯಾ ನೀನು, ಅಷ್ಟು ದೊಡ್ಡ ದೊಡ್ಡ ಮ್ಯಾ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿ ಅಷ್ಟು ದೊಡ್ಡ ದೊಡ್ಡ ಪಿ ಎಚ್ ಡಿ ಮಾಡಿ ಏನು ಮಾಡ್ತಾಯಿದ್ಯಾ ನೀನು, ನಿನ್ನ ಕೆಲಸಕ್ಕೆ ನಾಲಾಯಕು ಅಂತ ಕೂಡ ಹೇಳ್ತಾರೆ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಡೇ ಆಗುತ್ತೆ ಕೂಡ ನಿನಗೆ, ನೀನು ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದರೆ ಅಂತ ಹೇಳ್ತಾರೆ. ನಾನು ಇನ್ನೊಬ್ಬರಿಗೆ ಇದನ್ನು ಅಟೆಂಡ್ ಮಾಡೋದಕ್ಕೆ ಹೇಳ್ತೀನಿ, ನೀನು ನಿನ್ನ ಕೊಲೀಗ್ಸ್ ಹೇಗೆ ಅಟೆಂಡ್ ಮಾಡ್ತಾರೆ ನೋಡಿಕೊಂಡು ಹಾಗೆ ಅದನ್ನು ಅಟೆಂಡ್ ಮಾಡು ಅಂತ ಹೇಳ್ತಾರೆ. ಆಗ ಭಾಗ್ಯ ಫಸ್ಟ್ ಲಾಸ್ಟ್ ಡೇ ಅಂದರೆ ಓ ಹಾಗೆ ನನಗೆ ಕೆಲಸ ಹೋಗ್ಬಿಡುತ್ತೆ, ನಾನು ಕೆಲಸ ಕಲೀಲೇಬೇಕು ಅಂತ ಹೇಳಿ ಅವರ ಅಟೆ ಇನ್ನೊಬ್ಬರು ಹೋಗಿ ಅಟೆಂಡ್ ಮಾಡಿದ್ದು ಹೇಳ್ತಾರೆ. Hello sir, welcome to my hotel ಅಂತ ಹೇಳಿದ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಬರ್ಕೋತಾ ಇರ್ತಾಳೆ. ಇಲ್ಲ ನಾನು ಕಲಿತೆ ಕಲಿಬೇಕು ಅಂತ. ಶ್ರೇಷ್ಠ ಬಂದು ತಾಂಡವ್ಗೆ ಕಾಲ್ ಮಾಡಿ, ನಾನು ನಿನ್ನ ಒಂದು ಒಳ್ಳೆ ಕಡೆ ಕರ್ಕೊಂಡು ಹೋಗ್ತೀನಿ ಬಾ, ಈ ಟೆನ್ಷನು ಇದನ್ನೆಲ್ಲ ಬಿಟ್ಬಿಡು, ಕಿರಿಕಿರಿ ಬಿಟ್ಬಿಡು ಅಂತ ಹೇಳಿ ಕರೀತಾಳೆ. ಅದನ್ನು ಕೇಳಿಸ್ಕೊಂಡಿದ್ದ ಸುಂದರಿ ಭಾಗ್ಯ ಹತ್ರ ಹೋಗಿ ಅದನ್ನು ಕೇಳಿಸ್ಕೊಂಡಿದ್ದ ಸುಂದರಿ ಹೋಗಿ ಪೂಜಾ ಹತ್ರ ಹೇಳ್ತಾಳೆ. ಪೂಜಾ ಬಂದು ಅವಳನ್ನ ತಡೆಯೋದಕ್ಕೆ ಅಂತ ಬಾಗ್ಲ ಹತ್ರ ಕೂತಿರ್ತಾಳೆ. ಆಗ ಸೀರೆ ಇಟ್ಕೊಂಡು ನೀನು ಇಲ್ಲೇ ಕೂತಿರು, ನಾನು ಹೋಗಿ ನನಗೆ ಹೇಗೆ ಹೋಗೋದು ಅಂತ ಗೊತ್ತು, ನಿನ್ನ ಯಾವಾಗ್ಲೂ ನೀನು ಅಂದ್ಕೊಂಡಂಗೆ ಆಗುತ್ತೆ ಅಂತ ಅಂದ್ಕೊಬೇಡ ಪೂಜಾ ಅಂತ ಹೇಳಿ ಅಲ್ಲಿಂದ ಹೋಗೋದಕ್ಕೆ ಸೀರೆ ಎಲ್ಲ ಕಾಂಪೌಂಡ್ ಬಾಲ್ಕನಿ ಬಾಗಿಲಿಗೆ ಕಟ್ಟೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇರ್ತಾಳೆ. ಹಾಗೆ ಅವ್ರ ಅಪ್ಪನ ಕೈಗೆ ತಾಂಡವ್ ಸಿಕ್ಕಿ ಕೂಡ ಹಾಕ್ಕೊಂಡಿರ್ತಾನೆ. ಅದು ಕಾರ್ಡ್ ತೊಗೊಂಬರೋದಕ್ಕೆ ಅಂತ ರೂಮ್ಗೆ ಹೋದಾಗ, ಏನು ಮಾಡ್ತಾ ಇದೆಯಲ್ಲ ನೀನು, ಯಾಕೆ ನಮ್ಮನೆ ಕಡೆ ಸುತ್ತಾಡ್ತಾ ಇದೆಯಾ, ನಿಮ್ಮ ಮನೆಗೆ ಹೋಗು, ಕರೆಕ್ಟು ಕುಸುಮ ಹೇಳಿದ್ದು, ನೀನು ಜಾಸ್ತಿ ಹೊತ್ತಿಲ್ಲಿ ಇರಬಾರ್ದು ಅಂತಾರೆ. ಹಾಗಲ್ಲಪ್ಪ, ಸುಮ್ಮನೆ ಬಂದೆ ನೋಡ್ಕೊಂಡು ಹೋಗೋಣ ಅಂತ ಬಂದರೆ ಕೇಳೋದೇ ಇಲ್ಲ. ಆಗ ಹಾಗೇನಿಲ್ಲ, ಆಗಲ್ಲ ಈಗಲ್ಲ ಏನಿಲ್ಲ, ನಿನ್ನ ಪಾಡಿಗೆ ನೀನು ಹೋಗಿ, ನಿನ್ನ ರೂ ನಿಮ್ಮ ಮನೆ ಕಡೆ ನೀನು ಹೋಗು, ನಮ್ಮ ಮನೆ ಕಡೆ ನೀನು ಬರಬೇಡ, ನನಗೆ ಗೊತ್ತಿರೋಂಗೆ ನೀನು ಏನೋ ಕಿತಾಪತಿ ಮಾಡ್ತಾ ಇದೆಯಾ, ಏನು ಮಾಡಬೇಕು ಅಂತ ಬಂದಿದ್ಯಾ ಅಂತ ಎಲ್ಲ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇರ್ತಾರೆ. ಹಾಗೆಯೇ ಏನಪ್ಪ ನೀವು ನಾನು ಈ ಕಡೆ ಬಂದಿರೋದೇ ದೊಡ್ಡ ತಪ್ಪು ಅನ್ನೋಂಗೆ ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಹೌದು ನೀನು ಬಂದಿರೋದೇ ದೊಡ್ಡ ತಪ್ಪು ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಶ್ರೇಷ್ಠಗೆ ನೀನು ಮಾಡೋದು ಒಂದಾ ಎರಡ, ನಾವೆಲ್ಲೋದ್ರೂ ಸಿಕ್ಕಾಕೋತಾನೆ ಇರ್ತೀವಿ, ಹಾಗೆಯೇ ನಾನು ನೀನು ಎಲ್ಲಿ ಕರೆದ್ರೂ ಬರಲ್ಲ, ನೀನು ಹೇಳಿದ್ರೆ ಮಾತ್ರ ನಾನು ಬರೋದು ಅಂತ ಕೂಡ ಹೇಳ್ತಾರೆ. ಏನಿಲ್ಲ, ಒಂದು ಸರ್ಪ್ರೈಸ್ ಇದೆ, ಬಾ ನೀನು ಹೋಗೋಣ ಅಂತ ಹೇಳ್ತಾಳೆ. ಪೂಜಾ ಅದನ್ನು ತಡೆಯೋದಕ್ಕೆ ಅಂತ ಡೋರ್ ಹಿಂದೆನೇ ಕೂತ್ಕೊಂಡಿರ್ತಾಳೆ. ಆದರೆ ಅದನ್ನು ಕಣ್ತಪ್ಪಿಸಿ ಹೋಗೋದಕ್ಕೆ ಶ್ರೇಷ್ಠ ಆಲ್ರೆಡಿ ರೆಡಿ ಕೂಡ ಆಗಿರ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.